ಅರೆ ಅರೆ ತಮ್ಮ, ಓಂ ಶಾಂತಿ. ಈಗ ನಿಮ್ಮ ಮೋಹದ ದಾರಗಳು ತುಂಡಾಗಬೇಕು, ಏಕೆಂದರೆ ಈಗ ಇಡೀ ಪ್ರಪಂಚವು ವಿನಾಶ ಆಗುವುದಿದೆ. ಆದ್ದರಿಂದ ಈ ಹಳೆಯ ಪ್ರಪಂಚದ ಯಾವುದೇ ವಸ್ತುವಿನ ಮೇಲೆ ಆಸಕ್ತಿ ಇರಬಾರದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಮನಸ್ಸಿಟ್ಟು ಕಲಿತ ಅಕ್ಷರ, ಕಷ್ಟಪಟ್ಟು ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವ ಭಕ್ತಿ ಯಾವತ್ತೂ ಯಾರನ್ನೂ ಕೈ ಬಿಡುವುದಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಆತ್ಮಿಕ ನಶೆಯಲ್ಲಿ ಇರುವ ಮಕ್ಕಳಿಗೆ ಮಸ್ತ್ ಕಲಂದರ್ ಎಂದು ಹೇಳಲಾಗುತ್ತೆ. ಅವರೇ ಕಳಂಗಿಧರರಾಗಿರುತ್ತಾರೆ. ಅವರಿಗೆ ರಾಜ್ಯಾಧಿಕಾರದ ನಶೆಯೂ ಏರಿರುತ್ತೆ. ಈಗ ನಾವು ಭಿಕ್ಷುಕರಿಂದ ರಾಜರಾಗುತ್ತೇವೆ ಎಂದು ಬುದ್ಧಿಯಲ್ಲಿ ಇರುತ್ತದೆ. ಯಾರು ರುದ್ರಮಾಲೆಯಲ್ಲಿ ಪೋಣಿಸಲ್ಪಡುವವರಿದ್ದಾರೆಯೋ ಅವರಿಗೆ ನಶೆ ಏರುತ್ತದೆ. ಯಾರಿಗೆ ನಾವು ಈ ಮನೆಗೆ ಹೋಗಬೇಕೆಂಬ ಮತ್ತು ಹೊಸ ಪ್ರಪಂಚದಲ್ಲಿ ಬರಬೇಕೆಂಬ ನಿಶ್ಚಯವಿರುತ್ತದೆಯೋ ಅವರಿಗೆ ನಶೆ ಇರುತ್ತೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳೊಂದಿಗೆ ವಾರ್ತಾಲಾಪ ಮಾಡುತ್ತಿದ್ದಾರೆ. ಇದಕ್ಕೆ ಆತ್ಮಿಕ ಜ್ಞಾನವು ಆತ್ಮಗಳ ಪ್ರತಿ ಎಂದು ಹೇಳಲಾಗುತ್ತೆ. ಆತ್ಮವು ಜ್ಞಾನ ಸಾಗರನಾಗಿದೆ. ಮನುಷ್ಯರು ಎಂದೂ ಸಹ ಜ್ಞಾನ ಸಾಗರರು ಆಗಲು ಸಾಧ್ಯವಿಲ್ಲ. ಮನುಷ್ಯರು ಭಕ್ತಿಯ ಸಾಗರ. ಎಲ್ಲರೂ ಮನುಷ್ಯರೇ ಆಗಿದ್ದಾರೆ. ಯಾರು ಬ್ರಾಹ್ಮಣರಾಗಿರುತ್ತಾರೋ ಅವರೇ ಜ್ಞಾನ ಸಾಗರನಿಂದ ಸಾಗರವನ್ನ ತೆಗೆದುಕೊಂಡು ಮಾಸ್ಟರ್ ಜ್ಞಾನ ಸಾಗರರಾಗಿ ಬಿಡುತ್ತಾರೆ.
ಈಗ ನಾವು ಮಕ್ಕಳು ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ಪಾವನರಾಗುತ್ತೀರಿ. ನೀವು ಪವಿತ್ರರಾಗಿ ಈ ಜ್ಞಾನವನ್ನು ಧಾರಣೆ ಮಾಡಬೇಕಾಗಿದೆ. ಕುಮಾರಿಯರಿಗಂತೂ ಯಾವುದೇ ಬಂಧನವಿಲ್ಲ. ಅವರಿಗೆ ಕೇವಲ ತಂದೆ ತಾಯಿ ಸಹೋದರ ಸಹೋದರಿಯರ ಸ್ಮೃತಿ ಇರುತ್ತದೆ. ಮತ್ತೆ ಅತ್ತೆಯ ಮನೆಗೆ ಹೋಗುವುದರಿಂದ ಎರಡು ಪರಿವಾರಗಳು ಆಗಿಬಿಡುತ್ತವೆ. ಈಗ ತಂದೆ ಅಶರೀರಿ ಆಗಿಬಿಡಿ. ಈಗ ತಾವೆಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ನಿಮಗೆ ಪವಿತ್ರರಾಗುವ ಯುಕ್ತಿಯನ್ನು ತಿಳಿಸುತ್ತೇನೆ. ನಾನೇ ಪತಿತ ಪಾವನನಾಗಿದ್ದೇನೆ. ಆದ್ದರಿಂದ ಗ್ಯಾರಂಟಿ ಕೊಡುತ್ತೇನೆ, ನೀವು ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ಜನ್ಮ ಜನ್ಮಾಂತರಗಳ ಪಾಪಗಳು ಭಸ್ಮ ಆಗಿಬಿಡುತ್ತವೆ. ಹೇಗೆ ಹಳೆಯ ಚಿನ್ನವನ್ನು ಬಟ್ಟಿಯಲ್ಲಿ ಹಾಕಿದಾಗ ಅದರಲ್ಲಿ ಇರುವ ಕಲ್ಮಶವು ಹೋಗಿಬಿಡುತ್ತದೆ, ಶುದ್ಧ ಚಿನ್ನವು ಉಳಿಯುತ್ತದೋ ಹಾಗೆಯೇ ಅವರದ್ದು ಬಹಳ ಮಹಿಮೆ ಇದೆ. ಯಾವ ರಾಜಯೋಗವನ್ನು ಭಗವಂತನು ಕಲಿಸಿದ್ದರೋ ಅದನ್ನು ಎಲ್ಲರೂ ಕಲಿಯಲು ಇಚ್ಛಿಸುತ್ತಾರೆ ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ಯಶಸ್ಸು ಗಳಿಸಬೇಕೆಂದು ದೃಢ ನಿಶ್ಚಯ ಮಾಡಿಕೊಂಡರೆ ಸಣ್ಣ ಪುಟ್ಟ ಸೋಲುಗಳು ಎಂದೂ ನಮ್ಮನ್ನು ಎದೆಗುಂದಿಸಲಾರವು ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇವರಂತೂ ಪ್ರತ್ಯಕ್ಷ ರೂಪದಲ್ಲಿ ಇದ್ದಾರೆ ಅಲ್ಲವೇ? ನಾನು ಬಾಲಕನಾಗಿದ್ದೇನೆ ಎಂದು ಇವರಿಗೂ ನಿಶ್ಚಯವಿದೆ. ನೀವು ಮಕ್ಕಳು ಸಹ ದಿವ್ಯ ದೃಷ್ಟಿಯಲ್ಲಿ ಚಿಕ್ಕ ಮಗುವನ್ನ ನೋಡುತ್ತೀರಿ. ಈ ಕಣ್ಣುಗಳಂತೂ ನೋಡಲು ಸಾಧ್ಯವಿಲ್ಲ. ಆತ್ಮಕ್ಕೆ ಯಾವಾಗ ದಿವ್ಯ ದೃಷ್ಟಿ ಸಿಗುತ್ತದೆಯೋ ಆಗ ಶರೀರದ ಪರಿವೇ ಇರೋದಿಲ್ಲ. ಆ ಸಮಯದಲ್ಲಿ ತಮ್ಮನ್ನು ಮಹಾರಾಣಿ ಮತ್ತು ಅವರನ್ನು ಮಗು ಎಂದು ತಿಳಿಯುತ್ತಾರೆ. ಈ ಸಾಕ್ಷಾತ್ಕಾರವೂ ಸಹ ಈ ಸಮಯದಲ್ಲಿ ಅನೇಕರಿಗೆ ಆಗುತ್ತದೆ. ಶ್ವೇತ ವಸ್ತ್ರಧಾರಿಯ ಸಾಕ್ಷಾತ್ಕಾರವು ಅನೇಕರಿಗೆ ಆಗುತ್ತೆ. ಮತ್ತೆ ಅವರಿಗೆ ನೀವು ಇಂತಹವರ ಬಳಿ ಹೋಗಿ ಜ್ಞಾನವನ್ನು ತೆಗೆದುಕೊಳ್ಳಿ, ಆಗ ಇಂತಹ ರಾಜಕುಮಾರರಾಗುತ್ತೀರಿ ಎಂದು ಹೇಳುತ್ತಾರೆ. ಇದು ಚಮತ್ಕಾರವಾಗಿದೆ ಅಲ್ಲವೇ? ಬಹಳ ಒಳ್ಳೆಯ ವ್ಯಾಪಾರ ಮಾಡುತ್ತಾರೆ. ಕವಡೆಯನ್ನ ತೆಗೆದುಕೊಂಡು ವಜ್ರ ಮುತ್ತುಗಳನ್ನು ನೀಡುತ್ತಾರೆ. ತಾವು ವಜ್ರದ ಸಮಾನರಾಗುತ್ತೀರಿ. ನಿಮಗೆ ಶಿವ ತಂದೆ ವಜ್ರದ ಸಮಾನರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಬಲಿದಾನ ಅವರದ್ದಾಗಿದೆ. ಮನುಷ್ಯರು ಇದನ್ನ ತಿಳಿಯದೇ ಇರುವ ಕಾರಣ ಜಾದೂ ಜಾದೂ ಎಂದು ಹೇಳುತ್ತಾರೆ. ಯಾರು ಆಶ್ಚರ್ಯ ಆಗುವ ರೀತಿಯಲ್ಲಿ ಓಡಿ ಹೋಗುತ್ತಾರೆ, ಅವರು ಹೋಗಿ ಅಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾರೆ. ಈ ರೀತಿ ಅನೇಕ ದ್ರೋಹಿಗಳಾಗುತ್ತಾರೆ.
ಈ ಜ್ಞಾನ ಯಾರದೇ ಬುದ್ಧಿಯಲ್ಲಿ ಇಲ್ಲ. ಉಳಿದದ್ದು ಭಕ್ತಿ. ದೇವತೆಗಳ ಚಿತ್ರಗಳ ಮಹಿಮೆಯನ್ನು ಆಡುತ್ತಾರೆ. ಇವರು ಚೈತನ್ಯದಲ್ಲಿ ಇದ್ದರು, ನಂತರ ಎಲ್ಲಿ ಹೋದರು ಇದನ್ನು ತಿಳಿದುಕೊಂಡಿಲ್ಲ. ಚಿತ್ರಗಳ ಪೂಜೆಯನ್ನು ಮಾಡುತ್ತಾರೆ, ಆದರೆ ಅವರಲ್ಲಿದ್ದಾರೆ. ಅವರೂ ಸಹ ತಮೋಪ್ರಧಾನರಾಗಿ ಮತ್ತೆ ಸತೋಪ್ರಧಾನರಾಗಬೇಕಾಗಿದೆ. ಇದು ಯಾರದೇ ಬುದ್ಧಿಯಲ್ಲಿ ಬರುವುದಿಲ್ಲ. ಇಂತಹ ತಮೋಪ್ರಧಾನ ಬುದ್ಧಿಯನ್ನು ಮತ್ತೆ ಸತೋಪ್ರಧಾನ ಮಾಡುವುದು ತಂದೆಯದೇ ಕಾರ್ಯವಾಗಿದೆ. ಲಕ್ಷ್ಮೀ ನಾರಾಯಣರು ಮೊದಲು ಇದ್ದವರು, ಅದಕ್ಕಾಗಿ ಅವರ ಮಹಿಮೆ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬರೇ ಭಗವಂತ ಆಗಿದ್ದಾರೆ. ಉಳಿದವರೆಲ್ಲರೂ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಎಲ್ಲರಿಗೂ ಮುಕ್ತಿ, ಜೀವನ್ ಮುಕ್ತಿಯನ್ನು ನೀಡುತ್ತಾರೆ. ಅವರು ಬರದೇ ಇದ್ದಿದ್ದರೆ ಇನ್ನೂ ಕಾಸಿಗೂ ಬೆಲೆ ಇಲ್ಲದ ತಮೋ ಪ್ರಧಾನರಾಗಿ ಬಿಡುತ್ತಾರೆ. ಯಾವಾಗ ಇವರು ರಾಜ್ಯಭಾರ ಮಾಡುತ್ತಿದ್ದರೋ ಆಗ ಶ್ರೇಷ್ಠ ಬೆಲೆ ಉಳ್ಳಂತವರಾಗಿದ್ದರು. ಆ ಸಮಯದಲ್ಲಿ ಯಾವುದೇ ಪೂಜೆ ಮುಂತಾದದ್ದನ್ನು ಮಾಡುತ್ತಿರಲಿಲ್ಲ. ಪೂಜ್ಯ ದೇವಿ ದೇವತೆಗಳೇ ಪೂಜಾರಿಗಳಾಗಿ ಬಿಟ್ಟರು. ವಾಮ ಮಾರ್ಗದಲ್ಲಿ ವಿಕಾರಿಗಳಾಗಿ ಬಿಟ್ಟರು. ಇವರೇ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು ಎಂದು ಯಾರಿಗೂ ತಿಳಿದಿಲ್ಲ. ತಾವು ಬ್ರಾಹ್ಮಣರಲ್ಲಿಯೂ ಈ ಮಾತನ್ನು ನಂಬರ್ ವಾರ್ ತಿಳಿದುಕೊಳ್ಳುತ್ತಾರೆ ಅಂತ ಬಾಬಾ ಹೇಳ್ತಾರೆ. ನಮ್ಮ ಸಂತೋಷಕ್ಕೆ ಸುತ್ತ ನಡೆಯುವ ವಿದ್ಯಮಾನಗಳಿಗಿಂತ ಅಂತರಂಗದಲ್ಲಿ ನಡೆಯುವ ಬದಲಾವಣೆಯೇ ಕಾರಣವಾಗಬೇಕು. ಆ ಖುಷಿಗೆ ಆಯುಷ್ಯ ಹೆಚ್ಚು.
ಅಣ್ಣ, ಬಾಬಾ ಹೇಳ್ತಾರೆ, ಈಗಂತೂ ಅನೇಕರಿಗೆ ಸಂದೇಶವನ್ನ ಕೊಡಬೇಕು, ಸಂದೇಶವಾಹಕರಾಗಬೇಕು. ನೀವು ಮಕ್ಕಳೇ ಸಂದೇಶವಾಹಕರಾಗುತ್ತೀರಿ, ಮತ್ತೆ ಯಾರೂ ಆಗಲು ಸಾಧ್ಯವಿಲ್ಲ.
ಕ್ರೈಸ್ಟ್ ಮುಂತಾದವರು ಬಂದು ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಅವರಿಗೆ ಸಂದೇಶವಾಹಕರು ಎಂದು ಹೇಳಲು ಸಾಧ್ಯವಿಲ್ಲ. ಕ್ರಿಶ್ಚಿಯನ್ ಧರ್ಮದ ಸ್ಥಾಪನೆ ಮಾಡಿದ್ದಾರೆ ವಿನಃ ಮತ್ತೇನನ್ನು ಮಾಡಿಲ್ಲ. ಅವರು ಯಾರ ಶರೀರದಲ್ಲಿ ಬಂದಿದ್ದಾರೋ ಅವರ ನಂತರ ಮತ್ತೊಬ್ಬರು ಬರುತ್ತಾರೆ. ಇಲ್ಲ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಮುಂದೆ ಹೋದ ಹಾಗೆ ನಿಮಗೆ ನಾವು ಏನನ್ನು ಆಗುತ್ತೇವೆ, ಇಂತಹ ವಿಕರ್ಮವನ್ನು ಮಾಡಿದ್ದೇವೆ ಎಂಬುದು ಸಾಕ್ಷಾತ್ಕಾರ ಆಗುತ್ತೆ. ಇದರಲ್ಲಿ ತಡವಾಗುವುದಿಲ್ಲ. ಹೇಗೆ ಕಾಶಿ ಕಲ್ವಟ್ನಲ್ಲಿ ಬಿದ್ದ ತಕ್ಷಣವೇ ಒಂದೇ ಏಟಿಗೆ ಮರಣ ಹೊಂದುತ್ತಿದ್ದರು. ಈಗ ಸರ್ಕಾರದವರು ಇದನ್ನ ನಿಲ್ಲಿಸಿಬಿಟ್ಟಿದ್ದಾರೆ. ಅವರು ಮುಕ್ತಿಯನ್ನ ಪಡೆಯುತ್ತೇವೆ ಎಂದು ತಿಳಿಯುತ್ತಾರೆ. ಯಾರೂ ಮುಕ್ತಿಯನ್ನ ಪಡೆಯಲು ಸಾಧ್ಯವಿಲ್ಲ ಎಂದು ತಂದೆ ಹೇಳುತ್ತಾರೆ. ಸ್ವಲ್ಪ ಸಮಯದಲ್ಲಿ ಎಲ್ಲ ಜನ್ಮಗಳ ಶಿಕ್ಷೆ ಸಿಕ್ಕಿಬಿಡುತ್ತೆ. ನಂತರ ಹೊಸದಾಗಿ ಲೆಕ್ಕಾಚಾರವು ಪ್ರಾರಂಭವಾಗುತ್ತೆ. ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಎಲ್ಲಿ ಹೋಗಿ ಇರುತ್ತಾರೆ? ಆತ್ಮಗಳ ವೃಕ್ಷವೇ ಹಾಳಾಗಿ ಬಿಡುತ್ತೆ.
ಸದಾ ನಾನು ಮಾಸ್ಟರ್ ಜ್ಞಾನಸಾಗರನಾಗಿದ್ದೇನೆ ಎಂಬ ನಶೆಯಲ್ಲಿ ಇರಬೇಕು. ತನ್ನಲ್ಲಿ ಜ್ಞಾನದ ಶಕ್ತಿಯನ್ನು ತುಂಬಿಕೊಂಡು ಅಯಸ್ಕಾಂತ ಆಗಬೇಕು. ಆತ್ಮಿಕ ಸಂದೇಹವಾಹಕರಾಗಬೇಕು. ಸದ್ಗುರುವು ತಂದೆಯ ಹೆಸರು ಹಾಳಾಗುವಂತಹ ಯಾವುದೇ ಇಂತಹ ಕರ್ಮವನ್ನು ಮಾಡಬಾರದು. ಏನೇ ಆಗಲಿ ಎಂದೂ ಸಹ ಅಳಬಾರದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ವರದಾನದಲ್ಲಿ ಹೇಳ್ತಿದ್ದಾರೆ, ಸತ್ಯತೆಯ ಅಡಿಪಾಯದ ಮೂಲಕ ಚಲನೆ ಮತ್ತು ಚೆಹರೆಯಿಂದ ದಿವ್ಯತೆಯ ಅನುಭೂತಿ ಮಾಡಿಸುವಂತಹ ಸತ್ಯವಾದಿ ಭವ. ಪ್ರಪಂಚದಲ್ಲಿ ಅನೇಕ ಆತ್ಮರು ತಮ್ಮನ್ನು ಸತ್ಯವಾದಿ ಎಂದು ಹೇಳುತ್ತಾರೆ ಹಾಗೂ ತಿಳಿದುಕೊಂಡಿದ್ದಾರೆ. ಆದರೆ ಸಂಪೂರ್ಣ ಸತ್ಯತೆ ಪವಿತ್ರತೆಯ ಆಧಾರದ ಮೇಲೆ ಇರುವುದು. ಪವಿತ್ರತೆ ಇಲ್ಲದೆ ಹೋದರೆ ಸದಾ ಸತ್ಯತೆ ಇರಲು ಸಾಧ್ಯವಿಲ್ಲ. ಸತ್ಯತೆಯ ಅಡಿಪಾಯ ಪವಿತ್ರತೆಯಾಗಿದೆ ಮತ್ತು ಸತ್ಯತೆಯ ಪ್ರತ್ಯಕ್ಷ ಪ್ರಮಾಣ ಚೆಹರೆ ಮತ್ತು ಚಲನೆಯಲ್ಲಿ ದಿವ್ಯತೆ ಇರುವುದು. ಪವಿತ್ರತೆಯ ಆಧಾರದ ಮೇಲೆ ಸತ್ಯತೆ ಸ್ವರೂಪ ಸ್ವತಃ ಮತ್ತು ಸಹಜವಾಗಿರುವುದು. ಯಾವಾಗ ಆತ್ಮ ಮತ್ತು ಶರೀರ ಎರಡೂ ಪಾವನವಾಗಿರುವುದು, ಆಗ ಹೇಳಲಾಗುವುದು ಸಂಪೂರ್ಣ ಸತ್ಯವಾದಿ ಅರ್ಥಾತ್ ದಿವ್ಯತಾ ಸಂಪನ್ನ ದೇವತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಬೇಹದ್ದಿನ ಸೇವೆಯಲ್ಲಿ ಬ್ಯುಸಿಯಾಗಿದ್ದಾಗ ಬೇಹದ್ದಿನ ವೈರಾಗ್ಯ ಸ್ವತಃವಾಗಿ ಬರುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.